Hello friends, welcome back to my YouTube channel Mr. Yellow World Kannada. ನಾನು ನಿಮ್ಮ ವಿಶ್ವಾಸ್. ಏನಪ್ಪ ತುಂಬ ದಿವಸ ಆದಮೇಲೆ ವೀಡಿಯೋಲಿ ಕಾಣಿಸ್ಕೊತಾ ಇದ್ದೀನಿ ಅಂತನಾ, ದಯವಿಟ್ಟು ಕ್ಷಮೆ ಇರಲಿ. ಹೋಗ್ತಾ ಇದ್ದೆ ಗುರು ಟ್ರಿಪ್ಪು, ಬಟ್ ವೀಡಿಯೋಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹಿಂಗೆ ಗೊತ್ತಲ್ಲ ನಿಮಗೇನು ಹೇಳಿದ್ದೀನಲ್ಲ ಸ್ಟಾರ್ಟಿಂಗಲ್ಲೇ, ಎಲ್ಲ ಕಸ್ಟಮರ್ ಒಂದೇ ಥರ ಇರಲ್ಲ ಅಂತ. ಹೋಗಿದ್ದೆ ಒಂದು 4-5 ಟ್ರಿಪ್ ಹೋಗಿದ್ದೆ, ಬಟ್ ಯಾವುದೂ ಮಾಡೋಕ್ಕಾಗಲಿಲ್ಲ. ಸರಿ ಅಂದ್ಬಿಟ್ಟು ತುಂಬ ದಿವಸ ಆಯ್ತಲ್ಲ, ಲೋಕಲ್ ಡ್ಯೂಟಿನೂ ಮಾಡಿರಲಿಲ್ಲ. ಆಮೇಲೆ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇದ್ದಾವೆ, ಯಾವ ಥರ ಈಸಿ ಡ್ರೈವಲ್ಲಿ ಕೆಲಸ ಮಾಡೋದು, ಯಾವ ಥರ ಅದು ಡ್ಯೂಟಿ ತೊಗೊಳೋದು, ಏನು ಎತ್ತ ಅಂತ. ಈ ವಿಡಿಯೋಲಿ ಇನ್ನೂ ಪರ್ಫೆಕ್ಟ್ ಕ್ಲೀನಾಗಿ ಎಲ್ಲರಿಗೂ ಕ್ಲಾರಿಟಿ ಕೊಟ್ಬಿಡ್ತೀನಿ. ಕ್ಲಾರಿಟಿ ಕೊಡೋಕ್ಕಿಂತ ಮುಂಚೆ ಯಾರು ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಿ ನೋಡೋಕ್ಕೆ. ನಂಗೆ ಅವಾಗ ಇನ್ನೂ ಒಂಥರ ಮೋಟಿವೇಶನ್ ಬರುತ್ತೆ ಹೇಳೋಕ್ಕೆ. ದಯವಿಟ್ಟು ಸಪೋರ್ಟ್ ಮಾಡಿ. ಹಿಂಗೆ ಹೇಳ್ತಾ ಇಲ್ಲಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾವುದೋ 12 ಅವರ್ ಡ್ಯೂಟಿ ತೊಗೊಂಡಿದ್ದೀನಿ, ಒಂದೇ ಕಸ್ಟಮರು, 12 ಅವರ್ಸು. ಆ 12 ಅವರ್ಸ್ ಕಸ್ಟಮರಲ್ಲಿ ಎಲ್ಲ ನಾನು ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಆಮೇಲೆ ನನ್ನ ಜೊತೆ ಅಂದರೆ ನಮ್ಮ ಸಬ್ಸ್ಕ್ರೈಬರ್ ಯಾರೋ ಮೀಟ್ ಆಗಬೇಕು, ನಾನು ಕೆಲ್ಸಕ್ಕೆ ಸೇರ್ಕೊಬೇಕು ಈಸಿ ಡ್ರೈವಿಂದ ಅಂತ ತುಂಬ ದೂರದಿಂದ ಬಂದಿದ್ದಾರೆ. ಹತ್ತತ್ರ ಹುಬ್ಳಿ ಅನ್ಕೊತೀನಿ, ಬಟ್ ಹೆಸ್ರು ಗೊತ್ತಿಲ್ಲ. ಬಂದೊಂದು ವಾರ ಮೇಲೆ ಆಯಿತು, ಹುಬ್ಳಿಯಿಂದ ನಾವು ಬಂದವರೆ. ಪರಿಚಯ ಮಾಡಿಸ್ತೀನಿ ಇವತ್ತು ನಿಮಗೂ. ಹಂಗೆ ನಿಮಗೂ ಏನಾರ ಬಂದು ಸೇರ್ಕೊಬೇಕು ಅಂತಿದ್ರೆ ಜಸ್ಟ್ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ಬಂದು ಸೇರ್ಕೊಬೇಕು, ಏನೋ ಕೆಲಸ ಮಾಡಬೇಕು ಅಂತಿದ್ರೆ. ಸರಿ ಬನ್ನಿ, ಡೈರೆಕ್ಟು ನಾನು ಡ್ಯೂಟಿಯಲ್ಲೇ ಸಿಗ್ತೀನಿ ನಾನು ನಿಮಗೆ. ಫೈನಲಿ ಕಸ್ಟಮರ್ ಮನೆ ರೀಚ್ ಆಗಿದ್ದೀನಿ, ಅಂದರೆ ಲೊಕೇಶನ್ ರೀಚ್ ಆಗಿದ್ದೀನಿ. ಇಲ್ಲ ಆಚೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವ ಥರಪ್ಪ ಸ್ಟಾರ್ಟ್ ಮಾಡೋದು ಡ್ಯೂಟಿ ಅಂತ ನಿಮ್ಗೆ ಯಾರಿಗೂ ತುಂಬ ಜನಕ್ಕೆ ಗೊತ್ತಿಲ್ಲ. ಅದಕ್ಕೆ ನೋಡಿ ತೋರಿಸ್ಕೊಡ್ತೀನಿ ಯಾವ ಥರ ಸ್ಟಾರ್ಟ್ ಮಾಡೋದು ಅಂತ. ಎಲ್ಲ ಈಸಿ ಡ್ರೈವ್ ಪ್ರೆಸ್ ಮಾಡಿ ಹೋಗಿದ ತಕ್ಷಣ ಇಲ್ಲಿ ಲೈವ್ ಡ್ಯೂಟಿ ಅಂತಿರುತ್ತೆ. ಇಲ್ಲಿ ಬಂದು report for duty ಅಂತ ಇರುತ್ತೆ. ಅದೇ ಲೊಕೇಶನ್ ಹತ್ರ ಬಂದಮೇಲೆ ಇದು ಒತ್ತಬೇಕು. ಇಲ್ಲಿ ಸ್ಟಾರ್ಟ್ ಡ್ಯೂಟಿ ಸ್ಟಾರ್ಟ್ ಕೊಡ್ರಿ, ಒಂದು ಸೆಲ್ಫಿ ತೆಗೀರಿ. ಸೆಲ್ಫಿ ತೆಗ್ದಿದ್ದಾದ್ಮೇಲೆ ಈ ಥರ ಸ್ಟಾರ್ಟ್ ಡ್ಯೂಟಿ ಇದ್ದಿದ್ದು ಸ್ಟಾರ್ಟ್ ಆಗಿಬಿಡುತ್ತೆ. ಅದೇನೋ ಇಂಟರ್ನೆಟ್ ಇಲ್ಲೇನೋ ಬ್ರೌಸ್ ಆಗ್ತೈತೆ, ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಸೇಮ್ ಕಾರ್ ಎತ್ಕೊಂಡು ಡ್ಯೂಟಿ ಮಾಡ್ಕೊಂಡು ಹೋಗ್ತಾ ಇರೋದು. ಫೈನಲಿ ಕಸ್ಟಮರ್ ಪಿಕಪ್ ಮಾಡಿಕೊಂಡು ಸೀದಾ ಹಲ್ಸೂರ್ ಹತ್ರ ಕರ್ಕೊಂಬಂದೆ. ಅದೇ ಹಲ್ಸೂರ್ ಲೇಕ್ ಇದೆಯಲ್ಲ, ಅಲ್ಲಿ ಕರ್ಕೊಂಬಂದು ಬಿಟ್ಟಿದ್ದೀನಿ. ಇವರು ಆಕ್ಸಿಸ್ ಬ್ಯಾಂಕ್ ಎಂಪ್ಲಾಯಿ. ಇಲ್ಲೇ ಇದೆ ನೋಡಿ, ಬ್ಯಾಡ್ಜ್ ಕೂಡ ಇಲ್ಲೇ ಹಾಕಿದ್ದಾರೆ. ಇಲ್ಲಿ ಕರ್ಕೊಂಬಂದು ಇಲ್ಲಿ ಬಿಟ್ಟಿದ್ದೀನಿ ಆಕ್ಸಿಸ್ ಬ್ಯಾಂಕ್ ಹತ್ರ. ಲೇಟ್ ಆಗುತ್ತಂತೆ. ಅದೇ ಆ ಗ್ಯಾಪಲ್ಲಿ ನಿಮ್ಗೆ ಇನ್ಫಾರ್ಮೇಷನ್ ಏನೇನು ಹೇಳಿದ್ದೀನೋ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಏನಂದರೆ ಫಸ್ಟ್ ಆಫ್ ಆಲು ತುಂಬ ಜನಕ್ಕೆ ಯಾವ ಥರ ಡ್ಯೂಟಿ ತೊಗೊಳೋದು ಅಂತಲೇ ಗೊತ್ತಿಲ್ಲ. ಆಮೇಲೆ ಈಸಿ ಡ್ರೈವ್ ಬಗ್ಗೆ ಅಷ್ಟೊಂದು ಇದು ಇನ್ಫಾರ್ಮೇಷನು ಗೊತ್ತಿಲ್ಲ. ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಅಕಸ್ಮಾತ್ ಯಾರಿಗಾನ ಗೊತ್ತಾಗಿಲ್ಲ ಅಂತಂದರೆ ಅದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕು, ದಯವಿಟ್ಟು ಅದನ್ನು ಚೆಕ್ ಮಾಡಿ. ಹೆಂಗಪ್ಪ ಇದು ಈಸಿ ಡ್ರೈವ್ ಅಂತಂದರೆ ತುಂಬ ಜನಕ್ಕೆ ಡೌಟ್ ಕ್ಲಾರಿಟಿ ಏನಂತಂದರೆ ಕೊಡಬೇಕಾಗಿರೋದು, ಇವಾಗ ಯಾವ್ದಾರ ಒಂದು 2 ಡೇಸ್ ಟ್ರಿಪ್ ಹೋಗ್ತೀರಾ ಅಂದರೆ, ಎಕ್ಸಾಂಪಲ್ ಒಂದು ತಿರುಪತಿ ಟ್ರಿಪ್ ಹೋಗಿರ್ತೀರಾ, ಅಲ್ಲಿ 2 ಡೇಸ್ಗೆ ಹೋಗಿರ್ತೀರಾ. 2 ಡೇಸ್ಗೆ EziDrive ಕಡೆಯಿಂದ ಯಾವುದೇ ಥರ ಫುಡ್ಡು ಅಕಾಮಿಡೇಷನ್ ಏನೂ ಕೊಡಲ್ಲ. ಅಕಾಮಿಡೇಷನ್ ಅಂದರೆ ರೂಮು, ಊಟ, ತಿಂಡಿ ಅವ್ರೇನೂ ಕೊಡಿಸಲ್ಲ ಕಸ್ಟಮರು. ಏನೋ ಕಸ್ಟಮರ್ ಒಳ್ಳೆಯವರಾಗಿದ್ದರೆ ನಿಮ್ಮ ಅದೃಷ್ಟ, ಅವರು ಚೆನ್ನಾಗಿದ್ದರೆ, ನೀವು ಅವ್ರ ಜೊತೆ ಚೆನ್ನಾಗಿದ್ದರೆ ಕೊಡಿಸ್ತಾರೆ. ಅದು ಯಾರೋ ಒಬ್ಬೊಬ್ರು ಕಸ್ಟಮರು, 100ರಲ್ಲಿ ಒಂದು 10 ಜನ ಅಷ್ಟೇ, ಇನ್ನು 90 ಜನ ಯಾರೂ ಕೊಡ್ಸೋಕೆ ಹೋಗಲ್ಲ. ಅದೇ 3 ದಿವಸ ಮೇಲೆ ಆದರೆ ರೂಮು ಆಮೇಲೆ ಫುಡ್ಡು ಎರಡು ಅವರೇ ಕೊಡಿಸ್ತಾರೆ, ಅದೇನು ಟೆನ್ಷನ್ ಇಲ್ಲ. ಅದೇ ಔಟ್ ಸ್ಟೇಷನ್ ಡ್ಯೂಟಿ ಹೋದರೆ. ಲೋಕಲಲ್ಲಿ ನಿಮ್ಗೆ ಯಾವುದೇ ಥರ ಊಟ ತಿಂಡಿ ಕೊಡಿಸಲ್ಲ, ಯಾರೋ 100ಕ್ಕೊಬ್ಬರು ಮಾತ್ರ ಊಟ ತಿಂಡಿ ಕೊಡಿಸೋರು. ಔಟ್ ಸ್ಟೇಷನಲ್ಲಿ ಮೇಯ್ನ್, ಔಟ್ ಸ್ಟೇಷನ್ದೇ ಮೇಯ್ನ್ ಎಲ್ಲರೂ ಡೌಟ್ ಕೇಳ್ತಾ ಇರೋದು. ಔಟ್ ಸ್ಟೇಷನಲ್ಲಿ ಯಾವುದೇ ಥರ ರೂಮ್ ಗೀಮು ಊಟ ಗೀಟ ಏನೂ ಸಿಗಲ್ಲ 2 ದಿವಸ ಇಲ್ಲ 3 ದಿವಸ ಆದರೆ. ಅದೇ 3 ದಿವಸ ಮೇಲೆ ಅಂದರೆ 4-5 ದಿವಸ ಇಲ್ಲ 6 ದಿವಸ 7 ದಿವಸ ಆ ಥರ ಟ್ರಿಪ್ ಹೋದರೆ ರೂಮು ಫುಡ್ಡು ಎಲ್ಲ ಅವರೇ ಕೊಡ್ತಾರೆ. ಆವಾಗ ಆರಾಮಾಗಿ ನೀವು ಹೋಗಿ ಬರ್ಬೋದು ಟ್ರಿಪ್ಗೆ, ಏನು ಲಾಸ್ ಏನಿಲ್ಲ ಅದು. ಆಮೇಲೆ ಈಸಿ ಡ್ರೈವಿಂದ ಹೋದರೆ ದಿನಕ್ಕೆ 1100 ರೂಪಾಯಿ ಕೊಡ್ತಾರೆ ಪರ್ ಡೇ. 12 ಅವರ್ ಡ್ಯೂಟಿ, 8 ಅವರ್ಗೆ ಲೆಕ್ಕ ಬರಲ್ಲ, 12 ಅವರ್ಗೆ ಪರ್ ಡೇ 1100 ರೂಪಾಯಿ ಬರುತ್ತೆ. ಅದೇ 12 ಅವರ್ ಮೇಲೆ ಏನಾರ ಎಕ್ಸ್ಟ್ರಾ 1 ಅವರ್ ಓಡಿಸೋರ್ ಗಾಡಿ 100 ರೂಪಾಯಿ ಆ್ಯಡ್ ಆಗ್ತಾ ಇರುತ್ತೆ, ಪ್ರತಿ ಪರ್ ಅವರ್ಗೂ ಆ್ಯಡ್ ಆಗ್ತಾ ಇರುತ್ತೆ ಅವರ್ಗವರ್ಗೂ. ಆಮೇಲೆ ಹಂಗೆ ಒಂದು EziDrive ಕಡೆಯಿಂದ ಇನ್ನೊಂದು ಸ್ಕೀಮ್ ಬೇರೆ ಓಪನ್ ಆಗೈತೆ, ಅಂದರೆ B2B ಅಂತ. ಅದು ನನಗೂ ಗೊತ್ತಿರಲಿಲ್ಲ. ನಾನು ಮೊನ್ನೆ ಹೇಳಿದ್ನಲ್ಲ, ನಮ್ಮ ಸಬ್ಸ್ಕ್ರೈಬರ್ ಯಾರೋ ಒಬ್ಬ ಹುಡುಗ ಬಂದಿದ್ದ, ಕೆಲ್ಸಕ್ಕೆ ಸೇರಿಸ್ಕೊಬೇಕು ಅಣ್ಣ ಅಂತ. ಅದಕ್ಕೆ ಅವ್ರನ್ನ ಕರ್ಕೊಂಡೋಗಿ ನಾನೇ ಖುದ್ದಾಗಿ, ಅವ್ನಿಗೆ ಬೆಂಗಳೂರು ಗೊತ್ತೇ ಇಲ್ಲ, ಬೆಂಗಳೂರು ಪಾಪ ಹೊಸ್ಬ ಅವರು ಸಬ್ಸ್ಕ್ರೈಬರು, ಅವ್ರ ಹೆಸರು ಪ್ರಕಾಶ್ ಅಂತ. ಕರ್ಕೊಂಡೋಗಿ ನಾನೇ ಆಫೀಸಲ್ಲಿ ಎಲ್ಲ ಅವ್ರನ್ನ ಪರಿಚಯ ಮಾಡಿಸಿ ಜಾಯಿನ್ ಮಾಡಿಸಿ ಬಂದೆ. ಅವತ್ತೇನೋ B2B scam ಹೇಳಿದ್ರು, ನನಗೆ ಪರವಾಗಿಲ್ಲ ಡ್ಯೂಟಿ ಮಾಡ್ಬೋದು ಅನ್ನಿಸ್ತು, ಅದಕ್ಕೆ ಅವ್ರನ್ನ ಅದಕ್ಕೆ ಸೇರಿಸಿದ್ದೀನಿ. ಏನಪ್ಪ B2B scheme ಅಂತಂದರೆ, ಈಸಿ ಡ್ರೈವಲ್ಲಿ ಯಾರನ್ನ ಸೇರ್ಕೊಬೇಕು ಅಂತಿದ್ರೆ, ಈಗ ಯಾವ್ದಾರ ಒಂದು ಸ್ಪಿನ್ನಿ ಡ್ಯೂಟಿ ಅಂತಿದೆ ಒಂದು. ಸ್ಪಿನ್ನಿ ಅಂದರೆ ಯಾವ್ದಾರ ಸರ್ವಿಸ್ ಸೆಂಟ್ರಿಂದ ಕಸ್ಟಮರ್ ಮನೆ ಹತ್ರ ಪಿಕಪ್ ಡ್ರಾಪ್ ಮಾಡೋದು. ಕಸ್ಟಮರ್ ಮನೆ ಹತ್ರ ಕಾರ್ ತೊಗೊಂಡೋಗಿ ಸ್ಪಿನ್ನಿ ಹತ್ರ ಸರ್ವಿಸ್ ಗಿರ್ವಿಸ್ ಎಲ್ಲ ಮಾಡಿಸ್ಕೊಂಡು ಮತ್ತೆ ಸಾಯಂಕಾಲ ಅದನ್ನು ಗಾಡಿ ತೊಗೊಂಡು ಬಿಡೋದು. ಇದು ಅಂದರೆ ಒಂದು ಪಿಕಪ್ಗೆ 150 ರೂಪಾಯಿ ಕೊಡ್ತಾರಂತೆ. ಅಂದರೆ ಒಂದು ಡ್ರಾಪ್ಗೆ 150 ರೂಪಾಯಿ, ಅಂದರೆ ಒಂದು ಡ್ಯೂಟಿ ಮಾಡಿದ್ರೆ 300 ರೂಪಾಯಿ, ಅಂದರೆ ಒಂದು ಪಿಕಪ್ಪು ಒಂದು ಡ್ರಾಪ್ ಮಾಡಿದ್ರೆ 300 ರೂಪಾಯಿ ಕೊಡ್ತಾರೆ. ಅದೇ ಥರ ಪರ್ ಡೇ ಒಂದು 7ರಿಂದ 8 ಡ್ಯೂಟಿ ಮಾಡ್ಬೋದಂತೆ. ನಮ್ಮ ಯಾರೋ ಸಬ್ಸ್ಕ್ರೈಬರ್ ಕೂಡ ಒಂದು ವಾರದಿಂದ ಹೇಳ್ತಾವ್ರೆ, ಅವ್ರದ್ದು ಪ್ರೋಗ್ರೆಸ್ ಚೆನ್ನಾಗೇ ಇದೆ, ಚೆನ್ನಾಗೇ ನಡೀತಾ ಇದೆ. ಅವ್ರಿಗೂ ತುಂಬ ಇಷ್ಟ ಆಯಿತು ಪಾಪ. ಹೇಳ್ತವ್ರೆ, ಅಣ್ಣ ತುಂಬ ಚೆನ್ನಾಗಿದೆಯಣ್ಣ ಈ ಸ್ಕೀಮು, ನಿಮ್ಮದು ಅದೇ ಥರ ಚೆನ್ನಾಗಿದೆ, ಬಟ್ ಇದೇ ಪರವಾಗಿಲ್ಲ, ನಂಗೆ ಅಕಸ್ಮಾತ್ ಸೆಟ್ ಆಗಲಿಲ್ಲ ಅಂದರೆ ಅದಕ್ಕೆ ಚೇಂಜ್ ಆಗ್ತೀನಿ, ಈ ಥರ ಆಪ್ಷನ್ನು ಇದೆ. ಅಕಸ್ಮಾತ್ ನಿಮ್ಗೆ ಏನಾರ ಇದು ಇಷ್ಟ ಆಗಲಿಲ್ಲ, ಸೆಟ್ ಆಗಲಿಲ್ಲ ಅಂತಂದರೆ ಅದಕ್ಕೂ ಶಿಫ್ಟ್ ಆಗ್ಬೋದು. ಆಮೇಲೆ ಇದರಲ್ಲಿ ತುಂಬ ಇನ್ಸೆಂಟಿವ್ ಅದೆಲ್ಲ ಕೊಡ್ತಿದ್ದಾರೆ. 70 ಡ್ಯೂಟಿ ಡ್ರಾಪ್ ಏನಾರ ಮಾಡಿದ್ರೆ, 70 ಡ್ರಾಪ್ ಏನಾರ ಮಾಡಿದ್ರೆ 1500 ರೂಪಾಯಿನೂ ಇನ್ಸೆಂಟಿವ್ ಕೊಡ್ತಾರಂತೆ. ಆಮೇಲೆ ಮಂತ್ಲಿ ಪಾಸು ಇವರೇ ಕೊಡ್ತಾರೆ B2Bಯಿಂದ. ಇದೊಂಥರ ಸ್ಕೀಮ್ ಚೆನ್ನಾಗಿದೆ B2B, ನನಗೂ ಇಷ್ಟ ಆಯಿತು. ಯಾರನ್ನ ಮಾಡೋರು ದಯವಿಟ್ಟು ಅಕಸ್ಮಾತ್ ಏನಾರ ಸೇರ್ಕೊಬೇಕು ಅಂದಿದ್ರೆ ಮೆಸೇಜ್ ಮಾಡಿ, ನಾನು ಅವ್ರ ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಡ್ತೀನಿ, ಬೇಕಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಸೇರ್ಕೊಳ್ಬೇಕು ಅಂತಿದ್ದರೆ, ಇಂಟ್ರೆಸ್ಟ್ ಇರೋರಿದ್ದರೆ. ಸುಮ್ಮನೆ ಸುಮ್ಮನೆ ಎಲ್ಲ ಮೆಸೇಜ್ ಮಾಡೋಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಎಷ್ಟು ಅಂತ ನಾನು ನೋಡಲಿ.
ಅದು ಬಿಟ್ಟರೆ ಇನ್ನೇನು, ಅದೇ ಇವೆರಡು ಸ್ಕೀಮ್ ಇದೆ ಇವಾಗ ಸದ್ಯಕ್ಕೆ, ಚೆನ್ನಾಗಿ ನಡೀತಾ ಇದೆ. ಆಮೇಲೆ ಸರ್ವಿಸ್ ಸೆಂಟ್ರಿಂದನೂ ಪಿಕಪ್ ಡ್ರಾಪ್ ಇರುತ್ತಂತೆ. ಅಂದರೆ ಇವಾಗ ಶೋರೂಮಿಂದ MG ಇಲ್ಲ ಟೊಯೋಟಾ ಆ ಥರನೂ ಇರುತ್ತಂತೆ, ಅಲ್ಲಿಂದನೂ ಪಿಕಪ್ ಡ್ರಾಪ್ ಇರುತ್ತಂತೆ ಕಸ್ಟಮರ್ ಮನೆಗೆ, ಈ ಥರ ಹೇಳಿದ್ರು. ನೋಡೋಣ, ಇನ್ನೂ ಬೇರೆ ಏನಾರ ಸ್ಕೀಮ್ ಏನಾರ ಬಂತು ಅಂದರೆ ನಾನು ನಿಮ್ಗೆ ತಿಳಿಸ್ತೀನಿ. ಆಮೇಲೆ ಈ ಈಸಿ ಡ್ರೈವಲ್ಲಿ ಕೆಲಸ ಮಾಡ್ಬೇಕಂತಂದರೆ ನಿಮಗೆ ಯಾವುದೇ ಥರದ ಬ್ಯಾರ್ಜು ಆ ಥರ ಹೆವಿ ಲೈಸೆನ್ಸು ಆ ಥರ ಏನೂ ಬೇಕಾಗಿಲ್ಲ. ನಿಮ್ಗೆ ನಾರ್ಮಲ್ ಒಂದು DL ಇತ್ತು ಅಂದರೆ ಸಾಕು. ಅಂದರೆ ಫೋರ್ ವೀಲರ್ದು DL 1.5 ವರ್ಷ ಆಗಿರಬೇಕು, 1.5 ವರ್ಷ ಮೇಲೆ ಆಗಿರಬೇಕು, ಆವಾಗ ಆರಾಮಾಗಿ ತೊಗೊತಾರೆ. ಯಾವ ಥರ ಬ್ಯಾರ್ಜು ಆಮೇಲೆ ಹೆವಿ ಲೈಸೆನ್ಸ್ ಅದೇನು ಬೇಕಾಗಿರಲ್ಲ. ಎಲ್ಲರೂ ಬಂದು ಡ್ಯೂಟಿ ಮಾಡ್ಬೋದು ನಿಮ್ಗೆ ಇಷ್ಟ ಇತ್ತು ಅಂತಂದರೆ. ಆಮೇಲೆ ಎಲ್ಲರೂ ಕೇಳ್ತಿದ್ದಾರೆ, ಯಾವಾಗ ಅಕಸ್ಮಾತ್ ನನಗೆ ಇಂಟ್ರೆಸ್ಟ್ ಇಲ್ಲ ಕೆಲಸ ಬಿಡ್ತಾಯಿದ್ದೀನಿ, ಹೆಂಗೆ ವಾಪಸ್ ಕೊಡ್ತಾರೆ ನಮ್ಮ ಒರಿಜಿನಲ್ DL ಅದು ಇದು ಎಲ್ಲ ಅಂತ. ಮೊದಲೇ ಹೇಳ್ತಾ ಇದ್ದೀನಿ, ಕೆಲ್ಸಕ್ಕೆ ಸೇರ್ಕೊಳಕ್ಕಿಂತ ಮುಂಚೆ ನಮ್ಮ ಒರಿಜಿನಲ್ DL ಅವ್ರಿಗೆ ಸಬ್ಮಿಟ್ ಮಾಡಬೇಕು. ಯಾಕಂದರೆ ಏನಕ್ಕೆ ಆ ಥರ ಮಾಡಬೇಕು ಅಂತಂದರೆ ಅವ್ರಿಗೆ ಅದೇ ಒಂದು ಪ್ರೂಫು. ಏನೇ ಒಂದು ನಾವು ತಪ್ಪು ಮಾಡಿ ಅಂದರೆ ಏನೋ ಒಂದು ಬೇರೆ ಕಸ್ಟಮರ್ ಹೊಡೆದ್ರು ಇಲ್ಲ ಕಸ್ಟಮರ್ ಗಾಡಿ ಟಚ್ ಮಾಡಿ ಓಡೋದ್ರಿ, ಆ ಥರ ಏನಾರ ಆಗುತ್ತೆ ಇನ್ಸಿಡೆಂಟು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವ್ರು DL ಇಸ್ಕೊತಾರೆ. ಆಮೇಲೆ ನೀವು ಕೆಲಸ ನಾಳೆನೇ ಬಿಡ್ತೀನಪ್ಪ ಅಂತಂದರೆ ನಾಳೆನೇ ನಿಮ್ಗೆ ವಾಪಸ್ ಕೊಡ್ತಾನೆ. ಆಮೇಲೆ ಇನ್ನೊಂದು ವಿಷಯ ಹೇಳೋದು ಮರ್ತುಬಿಟ್ಟೆ, B2Bಗೆ ಯಾವುದೇ ಥರ ಡೆಪಾಸಿಟ್ ಮಾಡೋ ಅವಶ್ಯಕತೆ ಇರಲ್ಲ. 1 ರೂಪಾಯಿ ನೀವು ಕಾಸು ಕಟ್ಟಂಗಿರಲ್ಲ. ಬರೀ ಯೂನಿಫಾರ್ಮ್ ಮಾತ್ರ 300 ರೂಪಾಯಿ 500 ರೂಪಾಯಿ ಕಟ್ಸ್ಕೊತಾರೆ, 1 ರೂಪಾಯಿ ಕಟ್ಟಂಗಿರಲ್ಲ. ಅದೇ ನಂದಾದರೆ ಲೈಕ್ ಡೈಲಿ ಪಿಕಪ್ ಅದು ಔಟ್ ಸ್ಟೇಷನ್ನು ಆಮೇಲೆ ನಾರ್ಮಲ್ ಲೋಕಲ್ ಡ್ಯೂಟಿ ಮಾಡ್ಬೇಕಂದ್ರೆ ನಂದಕ್ಕೆ ಫಸ್ಟ್ ಡೆಪಾಸಿಟ್ ಬಂದ್ಬಿಟ್ಟು 3300 ರೂಪಾಯಿ. ಆಮೇಲೆ ತಿಂಗಳ ತಿಂಗಳ 2-2 ಸಾವಿರ ಕಟ್ಟಬೇಕು. ಅದು ಏನಕ್ಕಪ್ಪ 3300 ರೂಪಾಯಿ ಕಟ್ಟಬೇಕು ಅಂತಂದರೆ ರಿಜಿಸ್ಟ್ರೇಷನ್ ಫೀಸು, ಯೂನಿಫಾರ್ಮು, ಆಮೇಲೆ ಮಂತ್ಲಿ ಫೀಸು ಅದರಲ್ಲಿ ಆ್ಯಡ್ ಆಗ್ಬಿಡುತ್ತೆ ಫಸ್ಟ್ ತಿಂಗಳು ಮಾತ್ರ. ಸೆಕೆಂಡ್ ತಿಂಗಳಿಂದ ಬೇರೆ 2-2 ಸಾವಿರ ಕಟ್ಕೊಂಡು ಹೋಗ್ಬೇಕು. 2,000 ಏನಕ್ಕಪ್ಪ ಕಟ್ಟಬೇಕು ಅಂತ ತುಂಬ ಜನ ಕೇಳ್ತಿದ್ದಾರೆ. ಅದು ಯಾಕಂದರೆ ಕಮಿಷನ್, ಯಾಕಂದರೆ ಅವರೇ ನಮ್ಗೆ ಡ್ಯೂಟಿ ಕೊಡ್ತಾ ಇರೋದು, ಅದಕ್ಕೆ ಅವ್ರಿಗೆ 2,000 ನಾವು ಕಮಿಷನ್ ತಿಂಗಳ ತಿಂಗಳ ಕಟ್ಟಬೇಕು. ಇದು ಬಿಟ್ಟರೆ ಇನ್ನೇನು ಇಲ್ಲ. ಆಲ್ಮೋಸ್ಟ್ ಎಲ್ಲ ಈ ವಿಡಿಯೋಲ್ಲಿ ನಿಮ್ಗೆ ತಿಳಿಸಿದ್ದೀನಿ ಅನ್ಕೊತೀನಿ. ಸಾಯಂಕಾಲ ನಾನು ನಿಮಗೆ ನಮ್ಮ ಸಬ್ಸ್ಕ್ರೈಬರ್ನ ಪರಿಚಯ ಮಾಡಿಸ್ತೀನಿ, ಅವರಿಂದನೂ ಒಂದು ರಿವ್ಯೂ ನಿಮಗೆ ಕೊಡ್ತೀನಿ, ಯಾವ ಥರ ಇತ್ತು ಡ್ಯೂಟಿ, ಯಾವ ಥರ ಮಾಡ್ಬೋದು ಅಂತ. ನಿಮ್ಗೆ ಇಷ್ಟ ಆದರೆ ಸೇರ್ಕೊಂಡಂಗಿದ್ರೆ ಸೇರ್ಕೊಳ್ಳಿ. ಸರಿ, ವಿಡಿಯೋ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಡೈರೆಕ್ಟ್ ನಮ್ಮ ಸಬ್ಸ್ಕ್ರೈಬರ್ ಜೊತೆ ನಾನು ಸಿಗ್ತೀನಿ ನಿಮಗೆ.
ಫೈನಲಿ ಕಸ್ಟಮರ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದರು, ಹೊರಟಿದ್ದೀನಿ. ಇಲ್ಲೇ ಇದು HAL signal ಹತ್ರ ನಿಂತಿದ್ದೀನಿ. ಮುಂದೆ ಸೀದಾ ಇವಾಗ ವರ್ತೂರ್ಗೆ ಹೋಗಿ ಡ್ರಾಪ್ ಮಾಡಿ ಸೀದಾ ಮನೆಗೆ ಹೋದ್ರೆ ರೂಮ್ಗೆ ಹೋಗೋದು. ರೂಮ್ಗೆ ಹೋದ್ಮೇಲೆ ವಿಷಯ ಏನು ಎತ್ತ ಅಂತೆಲ್ಲ ತಿಳಿಸ್ತೀನಿ. ಏನು ಇವತ್ತೇನು ಅಷ್ಟೊಂದು ಟ್ರಾಫಿಕ್ ಏನಿಲ್ಲ ಗುರು, ಪರವಾಗಿಲ್ಲ. ಕಂಪೇರ್ ಮಾಡಿದ್ರೆ ಸಿಟಿ ಲೆವೆಲ್ಗೆ ಅದು ಈ ಟೈಮಲ್ಲಿ ಪರವಾಗಿಲ್ಲ. ಕಾರ್ ಬಂದ್ಬಿಟ್ಟು ವರ್ಣ ಇವತ್ತಿಗೆ. ಬನ್ನಿ, ಡೈರೆಕ್ಟ್ ರೂಮಲ್ಲಿ ಸಿಗ್ತೀನಿ.
ಫೈನಲಿ ಡ್ಯೂಟಿ ಗೀಟಿ ಎಲ್ಲ ಮುಗಿಸ್ಕೊಂಡು ಸೀದಾ ರೂಮಿಗೆ ಬಂದೆ. ಅದೇ 12 ಅವರ್ಗೆ ಪೇಮೆಂಟ್ ಎಷ್ಟಪ್ಪ ಕೊಟ್ಟರು ಅಂತಂದರೆ 1100 ರೂಪಾಯಿ ಕೊಟ್ಟರು. 12 ಅವರು ಆಗಿಲ್ಲ ಆ್ಯಕ್ಚುಲಿ, ಬಂದು 10 ಅವರು 15 ನಿಮಿಷ ಆಯಿತು. 15 ನಿಮಿಷ, 10 ಅವರ್ 15 ನಿಮಿಷಕ್ಕೆ ನನಗೆ ಟೋಟಲ್ ಪೇಮೆಂಟ್ ಆಗಿದ್ದು ಇವತ್ತು.
1100 ರೂಪಾಯಿ ಆಯಿತು. ಡ್ರಾಪ್ ಮಾಡಿ ಸೀದಾ ರೂಮ್ ಬಂದೆ. ಹೇಳ್ದಂಗೆ ನಮ್ಮ ಸಬ್ಸ್ಕ್ರೈಬರ್ನ ಪರಿಚಯ ಮಾಡಿಸ್ತೀನಿ ಅಂತಂದೆ. ಅವ್ರು ಇಲ್ಲೇ ಅವರೇ, ನನ್ನ ಪಕ್ಕದಲ್ಲೇ ಪರಿಚಯ ಮಾಡಿಸ್ತೀನಿ. ಪ್ರಕಾಶ ಅಂತ ಅವ್ರ ಹೆಸರು. ಅವ್ರನ್ನೇ ಕೇಳಿ ಯಾವ ಥರ ಇದೆ ಏನು ಅಂತ ಅವರೇ ಹೇಳ್ತಾರೆ ಅವ್ರ ಬಾಯಿಂದಾನೆ. ಯಾಕಂದರೆ ಡ್ಯೂಟಿ ಮಾಡ್ತಾವ್ರೆ, ಒಂದೂವರೆ ವಾರ ಆಯಿತು ಬಂದವರು, ಡ್ಯೂಟಿ ಮಾಡ್ತಾವ್ರೆ. ಅವ್ರ ಬಾಯಲ್ಲಿ ಅವರೇ ಹೇಳ್ತಾರೆ, ಅವ್ರನ್ನೇ ಕೇಳಿ.
ನಮಸ್ಕಾರ ಗೆಳೆಯರೇ, ನಾನು ಒಂದು ತಿಂಗಳು ಮುಂಚೆ ಅಣ್ಣನಿಗೆ ಮೆಸೇಜ್ ಮಾಡಿದೆ, ಅಣ್ಣ ನನಗೂ ಈಸಿ ಡ್ರೈವಲ್ಲಿ ಜಾಬ್ ಮಾಡೋದಿದೆ ಅಂತ. ಮತ್ತು ನಾನು ಒಂದು ಬಂದು 15 ದಿವಸ ಆಯಿತು. ಅಣ್ಣ ಮತ್ತು ನಾನು ಈಸಿ ಡ್ರೈವಲ್ಲಿ ಹೋಗಿದ್ದೆ. ಈಗ ಹೊಸದೇನು ಬಂದಿದೆ ಅಂದರೆ B2B ಅಂತ, ಕಸ್ಟಮರಿಂದ ಗಾಡಿ ಪಿಕಪ್ ಮಾಡೋದು ಮತ್ತು ಸರ್ವಿಸ್ ಸೆಂಟರ್ಗೆ ಕೊಡೋದು, ಸರ್ವಿಸ್ ಸೆಂಟರಿಂದ ಪಿಕಪ್ ಮಾಡಿ ಕಸ್ಟಮರ್ಗೆ ಡ್ರಾಪ್ ಮಾಡೋದು ಆಗಿರುತ್ತೆ. ನಮಗೆ ಒಂದು ಗಾಡಿ ಹಿಂದೆ 150 ಸಿಗುತ್ತೆ. ಮತ್ತು 15 ಕಿಲೋಮೀಟ್ರ್ ಮುಂದೆ ನಾವು ಹೋದಲ್ಲ, 75+ ಎಕ್ಸ್ಟ್ರಾ ಮಾಡ್ತಾರೆ. ಎಷ್ಟು ಕಿಲೋಮೀಟರ್ ಹೋಗುತ್ತೆ ಅಷ್ಟು ಎಕ್ಸ್ಟ್ರಾ ಮಾಡ್ತಾರೆ.
ಹಾಂ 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 ಹಾಂ
ಮತ್ತೆ ಸ್ಟಾರ್ಟಿಂಗಲ್ಲಿ ಅನಿಸುತ್ತೆ ಕಿ ಯಾಕಪ್ಪ ಇದು ತುಂಬಾನೇ ಹೆವಿ, ಇಷ್ಟು ಓಡಾಡೋದು ಅದು ಇದು ಅಂತ, ತುಂಬ ಕಷ್ಟ ಆಗುತ್ತೆ ಆ ಟೈಮಲ್ಲಿ ಅಂತ.
ಅಂದರೆ ತುಂಬ ಕಷ್ಟ ಆಗುತ್ತೆ ನನಗೆ ಅಂತ. ಹಾಂ ಹಾಂ
ಒಂದೆರಡು ದಿನ ಕಷ್ಟ ಆಗುತ್ತೆ, ಅದಾದ್ಮೇಲೆ ನೀವು ಓಡಾಡ್ಬೋದು. ಮತ್ತು ಡೈಲಿ ಒಂದು 7-8 ಪಿಕಪ್ ಡ್ರಾಪ್ ಮಾಡ್ಬೋದು.
ಹ್ಞೂ ಹಾಂ
ಈಗ ನೋಡಿ, ನಾನು 9 ಮಾಡಿ ಬಂದೆ, ಒಂದು ಪಿಕಪ್ಪು ಮತ್ತೆ ಡ್ರಾಪು 9ಕ್ಕೆ ಟೋಟಲಿ ಆಯ್ತು ನಂದು.
ಹಾಂ ಹಾಂ
ಅದೇ ಒಂದು ಪಿಕಪ್ಪಿಂದ ನೀವು ಹಿಡೀರಿ 150 ಅಂದರೆ ಈಗ
ಹ್ಞೂ ಹ್ಞೂ ಅದೇ ಒಂದು ಟೋಟಲ್ 1,500 ಆಗೈತೆ ಇವತ್ತಿಗೆ.
1,500 ಆಗಿದೆ.
ಹಾಂ, ಓಕೆ.
ಅದು ಒಳ್ಳೇದಿದೆ.
ಹಾಂ
ಅದೇ ಸ್ಟಾರ್ಟಿಂಗಲ್ಲಿ ಬಂದು ಇದು ಮಾಡಬೇಡಿ ಅಂದ್ರೆ ಹೆದರಬೇಡಿ, ಇಲ್ಲ ಇಷ್ಟು ಕೆಲಸ ಇದೆ ಅದು ಇದೆ ಅಂತ.
ಹಾಂ ಹಾಂ ಹಾಂ
ಒಂದೆರಡು ದಿವಸ ನಿಮ್ಗೆ ಅಡ್ಜಸ್ಟ್ ಆಗ್ಲಿಕ್ಕೆ ಟೈಮ್ ಆಗುತ್ತೆ, ಅಂದ್ರೆ ಓಕೆ ಇದೆ. ಅದಾದ್ಮೇಲೆ ಆರಾಮಾಗಿ ಮಾಡ್ಬೋದು, ಏನು ಟೆನ್ಷನ್ ಇಲ್ಲ.
ಹ್ಞೂ ಹಾಗಾದ್ರೆ ಆರಾಮಾಗಿ ಮಾಡ್ಬೋದು ಅಂತ ಎಲ್ಲರಿಗೂ. ಹಾಂ
ಡೈಲಿ 1,000 1,200 ಮಾಡ್ಬೋದು.
ಹ್ಞೂ ಹ್ಞೂ ನೀ ಯಾವ ಊರು, ನಿನ್ನ ಹೆಸರೇನು, ಎಲ್ಲಿಂದ ಬಂದಿದ್ಯಾ, ಅದೆಲ್ಲ ಕ್ಲೀನಾಗಿ ಹೇಳು.
ನಾನು ಬಿಜಾಪುರಿಂದ ನಾನು ಮುಂಬೈಗೆ ಹೋಗಿದ್ದೆ, ಮತ್ತೆ ಮುಂಬೈಯಿಂದ ಇಲ್ಲಿ ಬಂದೆ.
ಹಾಂ ಹಾಂ
ಮತ್ತೆ ನನ್ನ ಹೆಸರು ಪ್ರಕಾಶ್ ಕಲಂಬಡಿ ಅಂತ. ನಾನು ಬಿಜಾಪುರಿಂದ ಕಲಂಬಡಿ ಒಂದು 30 ಕಿಲೋಮೀಟರ್ ಇದೆ.
ಹಾಂ ಹಾಂ ಹಾಂ
ಅಲ್ಲಿಂದ ನಾನು ಅಣ್ಣನಿಗೆ ಮೆಸೇಜ್ ಮಾಡಿ ಇಲ್ಲಿಗೆ ಬಂದಿದ್ದೀನಿ.
ಹ್ಞೂ
ಅದೇ ಒಳ್ಳೆಯವರು, ಅಣ್ಣನೂ ಒಳ್ಳೆಯವರು, ವಿಡಿಯೋ ಮಾಡ್ತಾ ಇದ್ದಾರೆ. ಅಣ್ಣಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮಾಡ್ತಾ ಇರಿ. ನಮಸ್ಕಾರ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಪ್ರಕಾಶ್ ಅವರು ಏನು ಹೇಳಿದ್ರು ಅಂತ. ಮಾಡ್ಬೋದು, ನಿಮಗೂ ಒಂದು ಧೈರ್ಯ ಮಾಡಿದ್ರೆ, ಮಾಡಬೇಕು ಅಂತ ಅಂದ್ಕೊಂಡಿರೋರು ಪ್ರತಿಯೊಬ್ಬರು ಬಂದು ಮಾಡಿರಿ. ಏನೋ ಒಂದು ದಾರಿ ತೋರಿಸುತ್ತೆ ಜೀವನದಲ್ಲಿ. ನೀವು ಎಲ್ಲರಿಗೂ ಕಷ್ಟ ಅನ್ನೋದಿರುತ್ತೆ, ನನ್ನ ಕೈಯಲ್ಲಿ ಅದಾಗಲ್ಲ ಇದಾಗಲ್ಲ ಅಂದ್ಕೊಂಡು ಹಂಗೆ ಕೂತ್ಕೊಂಡ್ರೆ ಹಂಗೆ ಇರ್ತೀರ ಜೀವನದಲ್ಲಿ. ಎಲ್ಲ ಒಂದೊಂದು ಹೆಜ್ಜೆ ಮುಂದೆ ತೊಗೊಂಡು 2023 ಹೋಯ್ತೈತೆ, ಅದು ಹೆಂಗೆ ದರಿದ್ರ ಇತ್ತು ಹಂಗೆ ಹೋಗ್ಬಿಡ್ಲಿ. 24 ಬರ್ತಾೈತೆ, ಫ್ರೆಶ್ಶಾಗಿ ಲೈಫ್ ಸ್ಟಾರ್ಟ್ ಮಾಡಿರಿ. ಯಾರು ಅಕಸ್ಮಾತ್ ನನ್ನ ಕೆಲಸನೇ ಇಲ್ಲ, ಡ್ರೈವಿಂಗ್ ಬರುತ್ತೆ ಬಟ್ ಕಾರ್ ಇಲ್ಲ ಕ್ಯಾಬ್ ಇಲ್ಲ ಅಂದ್ಕೊಂಡಿರೋರು, ನಂಗೆ ಡ್ರೈವಿಂಗ್ ಬರುತ್ತೆ ಅನ್ನೋರು ಬನ್ನಿ ಸೇರ್ಕೊಳ್ಳಿ. ಇದೇ EziDrive ಅಂತಲ್ಲ, ಇನ್ನೊಂದು 2-3 ಆ್ಯಪು ಇದೆ, ಅದ್ರ ಬಗ್ಗೆನೂ ಒಂದು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನೇ ಡೌಟ್ಸ್ ಇದ್ರೂ ಈಗಲೇ ಹೇಳ್ತೀನಿ, ಏನೇ ಡೌಟ್ಸ್ ಇದ್ರೂ ಇನ್ಸ್ಟಾಗ್ರಾಮಲ್ಲಿ ನಂಗೆ ಮೆಸೇಜ್ ಹಾಕಿ, ಅದಕ್ಕೆ ರೆಸ್ಪಾಂಡ್ ಮಾಡೇ ಮಾಡ್ತೀನಿ. ಒಂದು ದಿವಸ ಎರಡು ದಿವಸ ಡಿಲೇ ಆಗ್ಬೋದು, ಯಾಕಂದ್ರೆ ಗಾಡಿ ಓಡಿಸ್ತಾ ಇರ್ತೀನಿ, ನನಗೂ ಟಯರ್ಡ್ ಆಗಿರುತ್ತೆ, ಮಲಗಿರ್ತೀನಿ. ಒಂದೇ ಒಂದು ಗಾಡಿಯಿಂದ ಡಿಲೇ ಮಾಡ್ಬೋದು, ಬಟ್ ರೆಸ್ಪಾಂಡ್ ಖಂಡಿತವಾಗಿ ಮಾಡ್ತೀನಿ. ಸರಿ, ಹಿಂಗೆ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, tata, bye bye.